ಜೈ ಭಾರತ್, ವಂದೇ ಮಾತರಂ. ಯಾವುದೇ ಮಸೂದೆ ಪಾಸಾಗಲು ರಾಜ್ಯಪಾಲರ ಸಹಿ ಅತ್ಯಗತ್ಯ. ಆದರೆ ತಮಿಳುನಾಡಿನಲ್ಲಿ ರಾಜ್ಯಪಾಲರ ಸಹಿ ಇಲ್ಲದೆ ಈ ಮಸೂದೆಯನ್ನು ಪಾಸ್ ಮಾಡಲಾಗಿದೆ. ಹಾಗಾದರೆ ರಾಜ್ಯಪಾಲರ ಅಥವಾ ರಾಷ್ಟ್ರಪತಿಗಳ ಸಹಿ ಇಲ್ಲದೆ ಮಸೂದೆಗಳನ್ನು ಪಾಸ್ ಮಾಡಬಹುದಾ? ಇದರ ಬಗ್ಗೆ ಹೈಕೋರ್ಟ್ ಹಾಗೂ ಸುಪ್ರೀಂ ಕೋರ್ಟ್ ಏನು ಹೇಳುತ್ತೆ, ಸ್ವಲ್ಪ ತಿಳಿದುಕೊಳ್ಳುವ. ಈ ಥರ ಘಟನೆ ನಡೆಯುವುದು ದೇಶದಲ್ಲಿ ಮೊದಲ ಬಾರಿ. 2023ರಲ್ಲಿ ಡಿಎಂಕೆ ಪಕ್ಷ 10 ಮಸೂದೆಗಳನ್ನು ರಾಜ್ಯಸಭೆಯಲ್ಲಿ ಮಂಡಿಸುತ್ತೆ. ಆದರೆ ಅಧಿಕೃತವಾಗಿ ಜಾರಿಗೊಳ್ಳಬೇಕಾದರೆ ರಾಜ್ಯಪಾಲರ ಸಹಿ ಬೇಕು. ಹೀಗಾಗಿ ರಾಜ್ಯಪಾಲರ ಸಹಿಗೋಸ್ಕರ ಸುಮಾರು ದಿನ ಕಾಯುತ್ತಾರೆ. ನಂತರ ಇದರಿಂದ ಬೇಸತ್ತ ಈ ಡಿಎಂಕೆ ಪಕ್ಷ ಹೈಕೋರ್ಟ್ಗೆ ಮೊರೆ ಹೋಗಿ ಇದರ ಬಗ್ಗೆ ಇತ್ಯರ್ಥ ಮಾಡುವಂತೆ ಕೇಳಿಕೊಳ್ಳುತ್ತಾರೆ. ಇನ್ನು ಇದರ ಬಗ್ಗೆ ವಿಚಾರಣೆ ನಡೆಸಿದಂತಹ ಈ ಹೈಕೋರ್ಟ್ ತಮಿಳುನಾಡಿನ ನಿರ್ಧಾರವನ್ನು ಎತ್ತಿ ಹಿಡಿಯುತ್ತೆ. ಈ ತಮಿಳುನಾಡಿಗೆ ಈ 10 ಮಸೂದೆಯನ್ನು ಪಾಸ್ ಮಾಡಲು ಅವಕಾಶ ಕೊಡುತ್ತೆ. ಅಷ್ಟು ಮಾತ್ರವಲ್ಲ, ರಾಜ್ಯಪಾಲರಿಗೂ ಕೋರ್ಟ್ ಸೂಚನೆ ಕೊಡುತ್ತೆ, ಯಾವುದೇ ಮಸೂದೆಯನ್ನು ಪಾಸ್ ಮಾಡಲು ಹೌದು ಅಥವಾ ಇಲ್ಲ ಹೇಳಲು ನೀವು 3 ತಿಂಗಳ ಒಳಗೆ ನೀವು ಉತ್ತರ ಕೊಡಬೇಕು. ಇನ್ನು ಇದೇ ವಿಚಾರವಾಗಿ ಸುಪ್ರೀಂ ಕೋರ್ಟ್ ಕೂಡ ಹೇಳುತ್ತೆ, ರಾಷ್ಟ್ರಪತಿಗಳು ಕೂಡ ಈ ಮಸೂದೆಯನ್ನು ಪಾಸ್ ಮಾಡಲು ಅಥವಾ ಇಲ್ಲವಾ ಅಂತ ಹೇಳಲು 3 ತಿಂಗಳ ಒಳಗೆ ಸಹಿ ಹಾಕಬೇಕು. ಒಂದು ವೇಳೆ ಅವರು ಸಹಿ ಹಾಕದಿದ್ದರೆ ಈ ಮಸೂದೆಯನ್ನು ಜಾರಿಗೊಳಿಸಲಾಗುತ್ತೆ. ಇನ್ನು ಇಲ್ಲಿಯೂ ಕೂಡ ಈ ಡಿಎಂಕೆ ಪಕ್ಷ ಈ ಮಸೂದೆಯನ್ನು ಜಾರಿಗೊಳಿಸಿದೆ, ಅದು ಕೂಡ ರಾಜ್ಯಪಾಲರ ಸಹಿ ಇಲ್ಲದೆ. ಇನ್ನು ಇದರಲ್ಲಿ 10 ಮಸೂದೆಗಳನ್ನು ಪಾಸ್ ಮಾಡಲಾಗಿದೆ. ಅದರಲ್ಲಿ ಮುಖ್ಯವಾಗಿ ಈ ರಾಜ್ಯಗಳ ವಿಶ್ವವಿದ್ಯಾಲಯದ ಕುಲಪತಿಗಳನ್ನು ನೇಮಿಸುವ ಹಕ್ಕು ಇರುವುದು ರಾಜ್ಯಪಾಲರಿಗೆ. ಆದರೆ ಇದರಲ್ಲಿ ಏನಾಗಿದೆ ಅಂದರೆ ಅವರಿಗೆ ಹಕ್ಕುವನ್ನು ಕಡಿತಗೊಳಿಸಲಾಗಿದೆ. ಆ ಮಸೂದೆ ಕೂಡ ಇದರಲ್ಲಿದೆ. ಇನ್ನು ಕುಲಪತಿಗಳನ್ನು ನೇಮಿಸುವ ಹಕ್ಕು ಮುಖ್ಯಮಂತ್ರಿದಾಗಿರುತ್ತೆ. ಇದರ ಬಗ್ಗೆ ಎಲ್ಲಿಯೂ ಕೂಡ ಒಂದು ಕಾಲಮಿತಿ ಇರಲಿಲ್ಲ. ಆದರೆ ಈಗ 3 ತಿಂಗಳ ಒಳಗೆ ಒಂದು ನಿರ್ಧಾರಕ್ಕೆ ಬರಬೇಕು ಅಂತ ಹೇಳಿ ಈ ಹೈಕೋರ್ಟ್ ಕೂಡ ಹಾಗೂ ಸುಪ್ರೀಂ ಕೋರ್ಟ್ ಕೂಡ ತಿಳಿಸಿದ್ದಾರೆ. ದೇಶದಲ್ಲಿ ಮೊದಲ ಬಾರಿಗೆ ರಾಜ್ಯಪಾಲರ ಹಾಗೂ ರಾಷ್ಟ್ರಪತಿಗಳ ಈ ಅಧಿಕಾರ ವ್ಯಾಪ್ತಿಗೆ ಕೋರ್ಟ್ಗಳು ಎಂಟ್ರಿ ಕೊಟ್ಟಿವೆ. ಇನ್ನು ಹೈಕೋರ್ಟ್ ನೀಡಿದಂತಹ ಈ ತೀರ್ಪನ್ನು ತಮಿಳುನಾಡಿನ ಮುಖ್ಯಮಂತ್ರಿಯಾದ ಸ್ಟಾಲಿನ್ ಸ್ವಾಗತಿಸಿದ್ದಾರೆ. ಈ ವಿಚಾರದ ಬಗ್ಗೆ ರಾಷ್ಟ್ರವ್ಯಾಪ್ತಿಯಲ್ಲಿ ಚರ್ಚೆ ನಡೆಯುತ್ತಿದೆ.